Hello ಸ್ನೇಹಿತರೆ, welcome to my channel. So ಎಲ್ಲ ಹೆಣ್ಮಕ್ಳು ಸಿಂಧೂರನ ಇಟ್ಕೊಂಡಾಗ ಎಷ್ಟು ಲಕ್ಷಣವಾಗಿ ಕಾಣ್ತಾರೆ ಅಲ್ವಾ? ಅದೇ ಸಿಂಧೂರನ ನಾವು ಮನೇಲಿ ಯಾವ ರೀತಿ ತಯಾರಿಸೋದಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೊರಗಡೆಯಿಂದ ನಾವು ಪರ್ಚೇಸ್ ಮಾಡಿದಾಗ ಏನೋ ಒಂದು ಭಯ ಇರುತ್ತೆ. ಸಿಂಧೂರ ಅನ್ನೋದು ನಾವು ಡೈಲಿ ಇಟ್ಕೊಳ್ತೀವಿ, ಅದರಿಂದ ಏನೋ ಇಚ್ಚಿಂಗ್ ಆಗ್ಬೋದು ಅಥವಾ ಕೆಮಿಕಲ್ ಮಿಕ್ಸ್ ಇರೋದ್ರಿಂದ ಇರಿಟೇಷನ್ ಆಗ್ಬೋದು, ಗುಳ್ಳೆಗಳಾಗ್ಬೋದು. ಆ ಒಂದು ಪ್ರಾಬ್ಲಮ್ ಬೇಡ ಅಂದರೆ ಈ ಥರ ನೀವು ಮನೇಲಿ ಸಿಂಧೂರನ ತಯಾರಿಸಿಟ್ರೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಹಾಗೆ ನಾವು ತಯಾರಿಸಿದ ಒಂದು ಖುಷಿ ಇರುತ್ತೆ. ಹಾಗೆ ಅದನ್ನು ಹಚ್ಕೊಂಡಾಗ ಅದರ ಒಂದು ಲಕ್ಷಣ, ಅದರ ಒಂದು ಪವರೇ ಬೇರೆ ಇರುತ್ತೆ. ಹಾಗಾಗಿ ಯಾವ ರೀತಿ ತಯಾರಿಸೋದು ಅಂತ ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋನ ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿ, ಅವರು ಕೂಡ ಮನೆಯಲ್ಲಿ ಸಿಂಧೂರನ ತಯಾರಿಸ್ಕೊಳ್ಳಿ, ಇಷ್ಟಪಟ್ಟು ಲಕ್ಷಣವಾಗಿ ಸಿಂಧೂರನ ಹಚ್ಕೊಳ್ಳೋಣ, ಓಕೆನಾ? ಸೊ ಹೇಗೆ ಮಾಡೋದಂತ ನೋಡೋಣ. ಇವಾಗ ಒಂದು 2 ಸ್ಪೂನಷ್ಟು ನಾನು ಪ್ಯೂರ್ ಆಗಿರೋ ಒಂದು ಅರಿಶಿನ ಪೌಡರ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು, 1/4 ಟೀ ಸ್ಪೂನಷ್ಟು ಚಿಟಿಕೆಯಷ್ಟು ನಾವು ಸೋಡಾನ ಹಾಕ್ತಾಯಿದ್ದೀವಿ, ಅಡುಗೆ ಸೋಡಾ. ಸೊ ಚಿಟಿಕೆಯಷ್ಟು ಸಾಕು. ಅಡುಗೆ ಸೋಡಾನ ಹಾಕಿ ಮನೇಲಿರೋದೇ ಇದ್ದಿದ್ದೇ ಪದಾರ್ಥನ ಯೂಸ್ ಮಾಡಿಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಒಂದು ಪಿಂಚಷ್ಟು ಸುಣ್ಣನ ಹಾಕ್ತಾಯಿದ್ದೀನಿ. ಈ ಎಲೆ ಅಡಿಕೆಗೆಲ್ಲ ಬಳಸ್ತೀವಿ ಅಲ್ವಾ, ಆ ಥರ ಸುಣ್ಣ ಒಂದು ಪಿಂಚ್ ಸುಣ್ಣನ ಹಾಕಬೇಕು. ಹಾಗೆ ಇಲ್ಲಿ ಸ್ವಲ್ಪ ಲಿಂಬೆ ರಸನ ಹಾಕಬೇಕು. ಅದು ಕೂಡ ಅಷ್ಟೇ ಒಂದು 3-4 ಡ್ರಾಪ್ ಹಾಕಿದರೆ ಸಾಕಾಗುತ್ತೆ. ಸೊ ಒಂದು ಸ್ವಲ್ಪ ಸುಣ್ಣನ ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸೊ ಮಿಕ್ಸಿ ಮಾಡುವಾಗ ಏನಾಗುತ್ತೆ ಅಂದರೆ ಸ್ವಲ್ಪ 1-2 ಮಿನಿಟ್ಸ್ 5 ಮಿನಿಟ್ಸ್ ಅಷ್ಟು ನೀವು ಗರಂ ಮಾಡಬೇಕಾಗುತ್ತೆ. ಅಂದರೆ ಹೀಟ್ ಆಗುತ್ತೆ, ಬಟ್ ಪ್ರಿಪೇರ್ ಆಗುತ್ತೆ, ಓಕೆನಾ? ಸೊ ಬರ್ಬರ್ತಾ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ, ಓಕೆನಾ? ಸೊ ಇದನ್ನು ಒಂದು 10 ನಿಮಿಷ ಬಿಡದೇ ಮಿಕ್ಸ್ ಮಾಡಿದರೆ ಕಲರ್ ತಾನಾಗೆ ಚೇಂಜ್ ಆಗ್ತಾಯಿದೆ ನೋಡಿ. ಸೊ ಈ ಥರ ಮಾಡೋದ್ರಿಂದ ಮನೇಲೇ ನಮಗೆ ಆರಾಮ್ಸೆ ಒಂದು 5 ಮಿನಿಟ್ಸಲ್ಲೇ ಮನೇಲಿರೋ ಪದಾರ್ಥನ ಯೂಸ್ ಮಾಡ್ಕೊಂಡು ನಾವು ಸಿಂಧೂರನ ಪ್ರಿಪೇರ್ ಮಾಡ್ಕೋಬೋದು. ಯಾವುದೇ ಥರ ಭಯ ಇರೋದಿಲ್ಲ, ಯಾವುದೇ ಥರ ಕೆಮಿಕಲ್ ಮಿಕ್ಸ್ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಕೈಯಲ್ಲಿ ಕೂಡ ಎಷ್ಟು ಸ್ಮೂತಾಗಿದೆ ನೀವು ನೋಡ್ತಾ ಇರ್ಬೋದು. ಸೊ ಇದನ್ನು ಒಂದು ಕಂಟೈನರ್ನಲ್ಲಿ ಹಾಕಿಟ್ಬಿಟ್ರೆ ನಿಮಗೆ ಎಷ್ಟು ದಿನ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಬಂದಿದೆ. ಶ್ರಾವಣ ಬರ್ತಾಯಿದೆ, ಅದಕ್ಕಿಂತ ಮುಂಚೆ ಈ ಒಂದು ಸಿಂಧೂರನ ನೀವು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಬೇರೆದವ್ರಿಗೂ ಕೂಡ ಏನಾದರೂ ರಿಟರ್ನ್ ಗಿಫ್ಟ್ ಮಾಡ್ತಿದ್ರೆ ನಿಮ್ಮ ಇಷ್ಟ, ನೀವು ಅದನ್ನು ಕೂಡ ಮಾಡ್ಕೋಬೋದು. ಸೊ ಹಾಗೆ ಈ ಒಂದು ವಿಡಿಯೋನ ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿ, ಅವರು ಕೂಡ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಸು ಬರ್ತಾ ಹೋಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care.